ಆಕಳ ಕೊಡವ ನಿಜವಾದ ಕಟಕ. ಯಾಕಂದ್ರ ಕಟಕರಿಗೆ ಕೊಟ್ಟ ನಾವು ಕಟಕರಾಗುವ ಬದಲ ಮುಂಜಾನೆ ಎದ್ದು ಕೊಟ್ಟ ನಮ್ಮ ಹಿರಿಯರು ಹೆಂಗ ಎತ್ತ ಮೇಯ್ ತೊಳೆದ ಕೆಸಿಂದ ಅದಕ್ಕೆ ನೈವೇದ್ಯವನ್ನು ಕೊಟ್ಟ ಹೆಂಗ ಪಾಲನೆಯನ್ನು ಮಾಡ್ಕೋತ ಬಂದ್ರಲ್ಲ, ಬರೂ ದಿನಮಾನ ಒಳಗ ಹಿರಿಯರು ಯಾವ ರೀತಿ ರೂಪರೇಷೆಗಳನ್ನ ಹಾಕ್ಯಾರಲ್ಲ, ನಾವು ಅದೇ ರೀತಿ ರೂಪರೇಷೆ ಒಳಗ ಬದುಕಬೇಕು ಬಂಧುಗಳೇ. ಇನ್ನು ಮಾತೆಯರ್ಲಂತೂ ಬಹಳ ಪ್ರತಿ ಒಂದು ಯುವಕರಲ್ಲಿ ಸಂಸ್ಕಾರವನ್ನು ಕೊಡುವಂತ ಕಾರ್ಯ ಆಗಬೇಕು. ಸಂಸ್ಕಾರ ಅಂದ್ರೆ ನಾವು ಜೇಲು ಕಟ್ತಾ ನಮ್ಮ ಮಕ್ಕಳ ಮುಂದೆ ಬುಕ್ ಓದಾಕತ್ತು ಅಂದ್ರೆ ನನ್ನ ಮಕ್ಕಳು ಬುಕ್ ಓದ್ತಾರು, ರಾಮಾಯಣ ಪಾರಾಯಣ ಮಾಡಕತ್ತಾರ ರಾಮಾಯಣ ಓದ್ತಾರು, ಭಗವದ್ಗೀತೆ ಪಾರಾಯಣ ಮಾಡಕತ್ತಾರ ಭಗವದ್ಗೀತೆಯನ್ನು ಪಾರಾಯಣ ಮಾಡ್ತಾರು. ಅದನ್ನ ಬಿಟ್ಟು ಜೇಲ ಕಟ್ತಾ ಏನಾರ ನೀವು ಮೊಬೈಲ್ ತಗೊಂಡು ಕೂತಿರಂದ್ರ ಅವರು ಒಂದು ಮೊಬೈಲ್ ತಗೊಂಡನ ಮೂಲೆ ಕೊಡ್ತಾರೆ. ಇದನ್ನ ಬಿಟ್ರೆ ಏನೂ ನಡೆಯುದಿಲ್ಲ. ನಾವು ಯಾವ ರೀತಿ ಊರಾಗಿನ ಹಿರಿಯರ, ಊರು ನಡೆಸುವಂತ ಈ ಗ್ರಾಮದ ಹಿರಿಯರ, ಆ ನಂತರ ಈ ಸಂಘಟನೆಯ ಪ್ರಮುಖರ, ನಾವು ಯಾವತ್ತು ತಪ್ಪು ದಾರಿಯನ್ನ ಇಡಬಾರ್ದು, ತಪ್ಪು ಹೆಜ್ಜೆಯನ್ನು ಇಡಬಾರ್ದು. ಯತ್ ಯದಾಚರತಿ ಶ್ರೇಷ್ಠತ್ತರ ದೇವತ್ತರ ಜನ ಸ ಯಪ್ರಮಾಣಂ ಕುರುತೆ ಲೋಕಸ್ಥತನು ವರ್ತತೆ. ಊರು ಆಳುವಂತ ಮನುಷ್ಯ ಏರಿ ಇಸ್ಪಟ್ಟಾಜ್ಞೆ ಓಸಿ ಆಜ್ಞೆ ದೋ ನಂಬರ್ ಮಾಡಿ ಆರಾಮಿತ್ತಂದ್ರ ಊರ್ ಎಲ್ಲಾನು ಹಂಗಾಕತಿ. ಅದ ಊರಾಗ ಸಂಸ್ಕಾರವಂತ, ಧರ್ಮವಂತ, ಆಚಾರ ವಿಚಾರವಂತರು ಎಲ್ಲರೂ ಕೂಡಿ ಇದ್ರಂದ್ರ ಹಿಂಗ ಪಿ ವೈ ಹುಂಚಾಳ ಗ್ರಾಮದಾಗ ಈ ಕಾರ್ಯಕ್ರಮ ನಡೆದ ಹಿಂಗ ಕಾರ್ಯಕ್ರಮ ನಡೀತೈತಿ. ನಮ್ಮ ಯುವಕರು ಹೇಳ್ರ, ಅಣ್ಣ ಬಾಳ ಅಂದ್ರ ಬಾಳ ಸಹಕಾರ ಮಾಡಿದ್ರಿ, ರಾಮಮೂರ್ತಿ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ವು. ಅದೇ ರೀತಿ ನಾವು ನಮ್ಮ ಹಿರಿಯರು ಎಲ್ಲಾರು ಕೂಡ ಊರದ ಗ್ರಾಮಸ್ಥರು ಎಲ್ಲರೂ ಒಂದಾಗಿ ಅಡಿಗೆನೂ ಅವರ ಮಾಡಿಸಿದ್ರಿ, ಊಟಕ್ಕೂ ಅವರ ನೀಡ್ಯಾರ್ರಿ. ನಮಗ ಚಮಚೆ ಮೊದಲಾಗಿ ತೊಳಾಕ ಹಚ್ಚಿಲ್ರಿ ಅಣ್ಣ, ಅಂತ ತಾಕತ್ತಿನ ಹಿರಿಯರು ನಮ್ಮ ಊರಾಗ ಅದಾರ್ರಿ ಅಂತ ಹೇಳಿ ಕಿಶಿಂದ ನಿಮ್ಮ ಊರಾಗಿನ ಹುಡುಗರು ನಮ್ಮ ಮುಂದೆ ಹೇಳ್ತಾರಂದ್ರ ಅದು ಪಿ ವೈ ಹುಂಚಾಳ ಗ್ರಾಮದ ಎಲ್ಲ ಹಿರಿಯರಿರುವಂತ ತಾಕತ್ತು ಇವತ್ತಿನ ಇದು ಹೇಳಕ್ ಇಷ್ಟಪಡ್ತೀನಿ.
ಜೈ ಶ್ರೀರಾಮ್.
ಬರೋ ದಿನಮಾನೊಳಗ ಎಲ್ಲರೂ ಕೂಡಿ ನಾವು ಜಾತಿ ಮತ ಪಂಗಡವನ್ನು ಎಲ್ಲ ಒಂದು ಕಡೆ ಬದಿಗಿಟ್ಟಿಗೆಸಿಂದ ಈ ಸಮಾಜದ ಒಳಗ ನಾವೆಲ್ಲರೂ ಒಂದಾಗಿ ಬದುಕೋಣ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅಂತ ಹೇಳಿ ಕೆಸಿಂದ ನಾವೆಲ್ಲರೂ ಒಂದಾಗಿ ಈ ಕಾರ್ಯವನ್ನ ಮಾಡೋಣ ಅಂತ ಹೇಳಿ ಕೆಸಿಂದ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಶ್ರೀರಾಮ್.
ಏನ ಕೊಡ್ತೇವೆ ಅವ್ರಿಗೆ?
ಹಲೋ, ಇಲ್ಲಿವರೆಗೆ ತಮ್ಮ ಅನುಭವದ ಮಾತು.
ಆದ್ರ ಇಷ್ಟೆಲ್ಲ ಮಾಡಿದ್ರು ಆದ್ರೂ ನಮ್ಮ ಮ್ಯಾಲ ಪ್ರೇಮ ಇಲ್ಲ. ಒಂದು ಜಿಹಾದವನ್ನು ಹೇಳಕತ್ತಾರ ಅವ್ರ. ಎರಡ್ ಸಾವಿರದ ನಲವತ್ತೇಳಕ್ಕ ಸ್ವತಂತ್ರ ಸಿಕ್ಕು ನೂರು ವರ್ಷ ಆಗ್ತದ. ನೂರು ವರ್ಷ ನುಗುಡಿದ್ರ ಇಲ್ಲಿ ಹಿಂದೂಗಳನ್ನು ಮುಗಿಸ್ಬೇಕಂತ ಕನಸು ಕಾಣಕತ್ತಾರ. ಎರಡ್ ಸಾವಿರದ ನಲವತ್ತೇಳಕ್ಕ ಇಲ್ಲಿಂದ ಮುಗಿಸ್ಬೇಕಂತ ಕನಸು ಕಾಣಕ್ತಾರ. ಇವತ್ತು ನಾವೊಂದು ಯುವಕರಿಗೆ ಕರೆ ಕೊಟ್ಟಂದ್ರ ನೀವ್ ಹೆಂಗ್ ಕನಸು ಕಾಣಕತ್ತೀರೋ, ನಮ್ಮ ಬಜರಂಗ ಬಲಿಗಳು ಒಂದು ಸಲ ಕನಸನ್ನ ನಿಮ್ಮ ಸಮಾಜವನ್ನ ಮುಗಿಸ್ಬೇಕಂತ ಕನಸು ಕಂಡ್ರಂದ್ರ ಈ ದೇಶದಾಗ ನುಸಿ ವರ್ಷದಾಗ ವರಿಸಿ ಬಿಟ್ಟು ಬಿಡ್ತಾನ.
ಹೊಂದಾಣಿಕೆಯಾಗಿ ಪ್ರೀತಿ ವಾತ್ಸಲ್ಯದೊಂದಿಗೆ ಇದ್ರೆ ಈ ದೇಶದಲ್ಲಿ ಇರ್ರಿ, ಇಲ್ಲಿಕಂದ್ರೆ ನಿಮಗ್ ಒಡೆದು ಕೊಟ್ಟದಿ ನಾವು ಪಾಕಿಸ್ತಾನ, ಹೋಗ್ಬಿಡ್ರಿ. ಕ್ರಿಕೆಟ್ ಆಟ ನಡೆದಾಗೂ ಪಾಕಿಸ್ತಾನ ಗೆದ್ರ ಪಟಾಗಾಸಿ ಹಚ್ಚು ನನ್ನ ಮಕ್ಕಳದಾರ. ಹಚ್ತಾರಿಲ್ರು? ನಾತನು ಅವ್ರ ಚಡ್ಯಾಗ ಇಡ್ಲೇನ ಪಟಾಗಾಸಿ ಬದ್ಮಾಸು ನನ್ನ ಮಕ್ಕಳ. ಆ ಹೆಂಗದ ನೋಡಿ, ದೇಶದ್ರೋಹಿ ನೋಡಿದ. ನಮ್ಮ ದೇಶದ ಅನ್ನ ಉಂಡ, ನಮ್ಮ ದೇಶದ ನೀರು ಕುಡಿದು, ನಮ್ಮ ದೇಶದಾಗ ಇದ್ದ ನಾವು ಐದು ಹೊತ್ತು ನಮಾಜ್ ಮಾಡಕ್ ಪರ್ಮಿಷನ್ ಕೊಟ್ಟು ಇವತ್ತ ಪಾಕಿಸ್ತಾನ ಗೆದ್ರ ಪಟಾಕಿ ಹಚ್ಚು ನನ್ನ ಮಕ್ಕಳದಾರ, ಪಾಕಿಸ್ತಾನ್ ಜಿಂದಾಬಾದ್ ನನ್ನ ಮಕ್ಕಳದಾರ, ಪಾಕಿಸ್ತಾನ್ ಜೆಂಡಾ ಹಾಸು ನನ್ನ ಮಕ್ಕಳದಾರ. ಅದಕ್ಕಾಗಿ ಆತ್ಮೀಯರೇ, ಇವತ್ತು ನೀವೆಲ್ಲ ಪಿ ವೈ ಹುಣಸಾಳದವರು ನೀವು ಎಲ್ಲವನ್ನು ನೆದರದಲ್ಲಿ ಇಟ್ಟುಕೊಂಡ ಭವ್ಯ ಭಾರತವನ್ನು ಮಾಡೋಣ, ವಿಶ್ವಗುರು ಭಾರತವನ್ನು ಮಾಡೋಣ. ಏನ್ ಹಿರಿಯರಲ್ಲ ಆತ್ಮೀಯರೇ, ನಿಮ್ ನಿಮ್ ಇರುವಂತ ಆಯುಷ್ಯವನ್ನ ಈಗ ಏನು ಕಳೆದರೆ ಆಯುಷ್ಯ ಹೋಗಿದೆ, ನಾಳೆ ನಿಮ್ ಮಕ್ಕಳಿಗೆ ಸರ್ ಹಿಂಗ ಕೊಟ್ಟು ಹೋದ್ರಂದ್ರ ಹುಣಸ್ಯಾಳ ಹೆಸರುನು ಬದಲು ಮಾಡುವಂತ ನನ್ನ ಮಕ್ಕಳು ಬರ್ತಾರೆ. ಊರಾಗ ಊರಿನ ಹೆಸರು ಬದಲು ಮಾಡುವಂತ ಮಕ್ಕಳು ಬರ್ತಾರ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿರೋಣ. ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅನ್ನೋದಲ್ಲದ, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳಂತ ಸನಾತನ ಸಂಸ್ಕೃತಿಯರತ್ತ ಹೋಗೋಣ. ಅಂದ್ರ ಭವ್ಯ ಭಾರತವನ್ನು ಮಾಡೋಣ, ವಿಶ್ವಗುರು ಭಾರತವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆಸಿ ಒಂದು ನಾಲ್ಕು ಮಾತುಗಳನ್ನು ಹೇಳಕ್ ಅವಕಾಶ ಕೊಟ್ಟಂತ ಎಲ್ಲ ಪಿ ವೈ ಹುಣಸ್ಯಾಳದ ಹಿರಿಯರಿಗೂ ತಾಯಂದಿರಿಗೂ ಮುದ್ದು ಮಕ್ಕಳಿಗೂ ನನ್ನ ಎಲ್ಲ ಹನುಮಾನಧಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥರು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಭಿಷೇಕ ಅಭಿಷೇಕದ ಯಾರಿಗೆ ಬೇಕಾ? ಅಭಿಷೇಕದ ಕುಡ್ದಾರೇನು?
ಏ ಬಾಳು ಚೆನ್ನಾಗಿದ್ಯಾ? ಏ ಬಾಳು, ಏ ಬಾಳು, ಏ ಬಾಳು, ನಿಂದೆಲ್ಲ ಬಳಗ ಆಗತ್ತೆ ನೋಡು. ಏನಾತು? ಏನ್ರಿ
ಎಲ್ಲ
ಮತ್ ಜನ ರೀ, ಜನ ರೀ,
ಹಾ ಅದು ಅದು ಇದು ಮತ್ತೆ ಮಾಡಿ
ಇವು ಸಾಧನ ಸಾಧನ
ಪ್ರಸಾದ ಒಂದ್ ಕಡವಂಗೆ
ಮುಂದೆ ಭಾಳ ಭಾಳ ಐತಿ ನೋಡ್ರಿ.
ಮಂದಿ ನಾ ನಾಲ್ಕು ಕಡವಂಗೆ ಹೋಗೋದ್ರಿ ಶಿರಾ ಅದು.
ನಿಮ್ಮ ಅಂದಾಜು ಎಟ್ರ ಇರ್ಬೋದ್ರಿ ಮಂದಿ?
ನಾವೊಂದ್ ಎಂಟು ಟಾರ್ಗೆಟ್ ಮಾಡಿದ್ದೇವೆ. ಏ ಲಗೋಟ್ ಮೊದ್ಲ ಬಡ್ಯಾಗ ಹತ್ಕೊಂಡ್ ಕುಂದಿರ್ತೈತೆ, ಜಲ್ದಿ ಹತ್ತಂಗಿಲ್ಲ.
ಗುರುವೇ
ನಿಮ್ಮ
ನಮ್ದು ಇನ್ನ ಮಾಡ್ಬೇಕು ನಾವು.
ಹ್ಞೂ ಹೇಳತ್ತಿಲ್ಲ.
ಹಾ, ಏನ ನಮ್ ಬಿಸುನಾಪದವ್ರಿ, ಒಂದ್ ಶಾದವ್ರಿ ಎಲ್ಲ.
ಎಲ್ಲೆಲ್ಲ ಬಂದಾರ?
ಕಂಕನವಾಡಿ ಅವ್ರಿ, ಡವಳೇಶ್ವರ್ ರೀ, ರಂಗಾಪುರ ರೀ. ಜಾಸ್ತಿ ಅಂದ್ರೆ ಕಂಕನವಾಡಿ ಅವ್ರು ಬಂದಾರ್ರಿ.
ಎಷ್ಟು ಜನ ಬಂದಾರ?
ಒಂದ್ ಎರ್ಟಿಗಾ ರೀ, ಒಂದ್ ಅಶೋಕ್ ಲೇಲ್ಯಾಂಡ್ ಫುಲ್ ಫುಲ್ ಮಂದಿ ಬಂದಾರ್ರಿ. ನಾನು ಅಂದಾಜು ಒಂದ್ ನಲ್ವತ್ತು ಮಂದಿ ಬಂದಿರ್ಬೇಕು.
ಆದ್ರ ಅಶೋಕ್ ಲೇಲ್ಯಾಂಡ್ ಓಪನ್ ಇದೆ, ಟಾಟಾ ಏಸ್ ಟೈಪ್.
ಹ್ಞೂ ಹಾಂ ಹಾಂ ರೀ. ಮತ್ತು ಒಂದು ಎರ್ಟಿಗಾ ರೀ, ಪಟಪಟಿ ಮ್ಯಾಗ ಬರ ಪಟಪಟಿ ಮ್ಯಾಗ ರೀ.
ಹಂಗಾರೆ ಒಂದು ಮೂವತ್ತೈದು ನಲ್ವತ್ತು ಜನ ಬರ.
ಹಾಂ, ನಲ್ವತ್ತು ಜನ ಟಾರ್ಗೆಟ್ ನೋಡ್ರಿ. ದನಗಳು ಏನ್ರಿ ಹಂಗೆ ಮಾಡ್ಯಾರ ಈಗ ರೀ. ನಾವೆಲ್ಲ ಅದಲ್ಲೆಲ್ಲ ಹೆಂಗ್ ಇರ್ತೈತ್ರಿ, ನಾವ್ ಎಲ್ಲಿ ಕೂತಿರ್ತೀವ್ರಿ ಸತ್ಸಂಗ ರೀ, ಅಲ್ಲೇ ತಿರುಗ್ಕೋತ ಅಲ್ಲೇ ಮಾಡಿ ಬರ್ತೀವ್ರಿ. ಪಾಪ ನಮಗೆ ಬಿಸ್ಗಾಪ್ದವ್ರ ಸಹಾಯ ಮಾಡತ್ತಾರ. ಈಗ ಅವ್ರ ನೀಡುದು ಎಲ್ಲ ಅವ್ರ ಮಾಡತ್ತಾರ.
ಅಂದ್ರೆ ಅಲ್ಲಿ ಸೇವಾ ನಿಮ್ದು ಏನು ಹೇಳೋದು, ಜಸ್ಟ್ ಪೂಜೆ ಪ್ರಸಾದ.
ಹಾ ರೀ, ಹಾ ಹಾ ರೀ, ಅಷ್ಟ ರೀ.
ಬಟ್ ಅವ್ರು ಇಲ್ಲಿ ಸೇವಾ ಮಾಡ್ತಾರೆ.
ಹಾ, ಮಾಡತ್ತಾರ.
ನಮ್ಮ ಊರಿನ ಭಾಗ್ಯ ಹನುಮಪ್ಪನ
ಹಾ.
ಸೇವಾ ಸೇವಾ ಹಂಗ.
ಹಾ,
ಇಲ್ಲೇ ಐತಿ, ಇಲ್ಲೇ ಐತಿ ಜಾಗ.
ಟೇಲರ್
ಹತ್ತು ರೂಪಾಯಿ.
ಏ ಇಷ್ಟ ಬರೀ ಎಷ್ಟು ಏನ್ ಬೇಕ್ರಿ? ಎಲ್ಲಿ ಸಾರ?
ಗುರುಗಳ ಸಾರ ಎಲ್ಲಿ ಐತ್ರಿ? ಇವ್ರ ಎರಡು ತೋಡ್ ಕೊಡ್ರಲ್ಲ ಅವ್ರದ. ಬರೋ ಇನ್ನ ಕಮ್ಮ ಅದ ಪಾಪ, ಇನ್ನ ಕಮ್ಮ ಅದ ಪಾಪ. ಏನಾತು? ಏ ಟೇಲರ್ ಸ್ವಾಮಿಗಳ
ಖರೆ ಈ ಇವತ್ತಿನಂಗ ಮಂದಿ ಇವತ್ತಿನ ಜಾತ್ರೆ ಎರಡು ಹೊತ್ತು ಏಕ ಯಾವಾಗ ಆಗಿಲ್ಲ.
ಎಲ್ಲ ಊಟ ಆತ್ರಿ ಎಲ್ಲಾರ್ದು? ಹಾ ಹಾ ರೀ.
ಆಗುವಾರ ತಲೆ ಕೆಡ್ಸ್ಕೊಳ್ರಿ ಅವನ್ನೆಲ್ಲ.
ಹಂಗ ನೋಡ್ರಿ, ದೇವ್ರದಾಗಲ್ದ ಮತ್ತೆ ಎಲ್ಲ ಆಗ್ಬೇಕು ಇರ್ಲ.
ಹನಿ ಹತ್ತದ್ರ ಅದು ಇರ್ತಾವ.
ಹಾ, ನಮ್ಮ ಮನೆ ಫಂಕ್ಷನ್ ಆದ್ರೆ ಹೆಸರು ಇಡ್ಬೋದು, ದೇವ್ರದ ಐತ್ರಿ.
ದೇವ್ರದಳ ಹೆಚ್ಚಕ ವಿಚಾರ ಮಾಡಂಗಿಲ್ಲ.
ಹಾ ಹಾ, ನಾವು ಇನ್ನು ಮಾಡ್ಬೇಕ್ರಲ್ಲ.
ನಿಮ್ದು ಆತಲ್ ನೋಡ್ರಿ.
ಬರ್ರಿ ಟೇಲರ್ ಆ ಕಡೆ ಹೋಗೋಣ ಬರ್ರಿ, ಅಲ್ಲಿ ಫೋನ್ ಹಚ್ಚಿ ರೆಡಿ. ಅಲ್ಲಿ ಬಾ, ಫೋನ್ ಹಚ್ಚಾರ.
ಮಂದಿ ಹೆಂಗ ಐತಿ ಗೊತ್ತೇನ್ರಿ?
ಮತ್ ಯಾವ ಟೈಮ್ ಯಾವ ಟೈಮ್ ಇರ್ಲಿ.
ಸಂಜೆ ಕಾರ್ಯಕ್ರಮ ಇದೆ, ಮನಿ ಬಾಗಲಾಕ ಬಂದ್ ಬಿಡತ್ತ. ಮತ್ತ ಇದ ತಂದೆ ಮನೆ ಮನೆ ಅಡ್ಡಾಡಿ ಕೊಟ್ರಿ ನೀವು. ಸಾಯಂಕಾಲ ಆಚಾರ ಪ್ರವಚನ ಜೊತೆ ಹೆಚ್ಚಿನ ಪ್ರವಚನ ಕೇಳಾಕ ಮಂದಿ ಬರ್ತೈತಿ. ಮತ್ತೆ ಗ್ಯಾಂಗ್ ಒಂದ್ ನಾವಲ್ಲಿ ಗ್ಯಾಂಗಿನ ಮಂದಿ ಕಿತ್ತ ಬತ್ತು ಬಿಸ್ಕತ್ ಮಂದಿ ಅಲ್ಲಿ ಗಾಡಿ ಐತಿ.
ಬರ್ರಿ ಅಲ್ಲಿ ಮತ್ತೆ ಫೋನ್ ಹಚ್ಚಾರ. ಹಾ, ಎಲ್ಲ ಆಗೋದಲ್ಲ, ಪಾಡೆ ಐತಿ ಬರ್ರಿ. ಗುರು ಎಲ್ಲ ವ್ಯವಸ್ಥೆ ಬರೋಬ್ಬರ ಮಾಡಿರ್ಲ, ಎಲ್ಲ ಕಳಿಸ್ರಿ ಅವ್ರನ್ನ.
ಹಾ ಕಳಿಸ್ದ್ರಿ, ನಮ್ದ ಐತ್ರಿ ಇನ್ನ.
ಎಲ್ಲ ನಮ್ ಸಂಬ ಕುಂದ್ರಾಕತ್ರಿ ಈಗ.
ಇಲ್ಲಿ ಅಲ್ರಿ, ಅಲ್ಲಿ ಹೋಗ್ಬೇಕ್ರ ನಮ್ ಪಂದ್ಯ ಅಲ್ಲಿರ್ಲ,
ಏ ನಮ್ದ ಒಂದ್ ತಾಸ ಒಂದ್ ಆದ್ರೆ ಇಲ್ಲಿ ಬಿಸಿಲು ಸಾಂಬಾರ್ ಜೋಡಿ ಬಿಸಿಲು ಸಾಂಬಾರ್ ಜೋಡಿ ನಮ್ ಸಾಂಬಾರ್ ಕುಂದ್ರತ್ತಾರ.
ನಾ ಅಡಿಗೆ ಮಾಡತ್ತಾರ ಮಾಡ್ರಿ.
ಹಸದವ್ರ ಸರ್ ಕುಂದಲ್ರಿ ಅವ್ರ.
ಅಲ್ಲಿ ಇದೆ ಅಲ್ಲ.
ಅವ್ರ ಎದಕ್ ಕುಂದ್ರತ್ತಾರ ಹೋದ್ರಿ, ಅವ್ರಿಗೆ ಅಭಿಷೇಕ್ ಸಿಕ್ಕಿಲ್ರಿ ಪಾಪ.
ನಾವು ಕೊಂಡಿರ್ತಿರ್ಲ.
ಹೋರಿ.
ಬರ್ರಿ.
ಏನ್ರಿ ಸ್ವಾಮಿ?
ನಮ್ಮ ಊರನವ್ರು ಆಮೇಲೆ ಕುಂದಲ್ರಿ.
ಇವ್ರ ಅಲ್ಲೇ ಒಳಗಲ್ಲಿ ಮಾಡಿಸ್ತಿದ್ದಿಲ್ಲ ಅಲ್ಲ, ಇವ್ರನ್ನ ಅಲ್ಲಿ ಒಳಗ ಹಿಂಗ ಒಳಗಲ್ಲಿ ಇವ್ರ ಮಾಡಿಸ್ತಿದ್ದಿಲ್ಲ.
ರೈಸ್ ನಾ ಆರ್ಡರ್ ಮಾಡೋದಪ್ಪ.
ಇವ್ರವ್ರು ಯಾಟ್ ಬಂದಿರ ನಡೀತಿರ್ಗಿಲ್ಲ ನಾ ಒಳಗ. ಇವ್ರನ್ನ ಒಳಗೆ ಒಳಗ ಇಲ್ಲ
ಈಗ ಕುಂತಾರ ಬಿಡಿ, ಕುಂದ್ರ ಗಿನ್ನಿ ಹಾಕಿ ಎಲ್ಲಿ ಕೊಟ್ಟಾರ?
ಅಡಿಗೆ ಆಯ್ತು ಬಿಡಣ್ಣ ಎಲ್ಲ ಇಲ್ಲಿ.
ಒಳಗ್ ಕುಂಡ್ರ ನಾವು.
ಅಲ್ಲಿ ಎಲ್ಲಿ ಕೊಟ್ಟಾರ್ಲೀಗ
ಸುನೀಲ್ ಸುನೀಲ್ ಕೊಡೋಲ್ಲ.
ಇವ್ರಂತೂ ಒಂದು ಎಲ್ಲಾರನು ಸಂಪ್ ಮಾಡಿಬಿಟ್ರಿ ಗುರುಗಳು.
ಅಂದ್ರೆ ಹೆಂಗ್ ಸಾಂಬ ಇದನ್ನ
ಗುರುಗಳ ಪ್ರತಿ ಅಡ್ಡಾಡಿ ಅಡ್ಡಾಡಿ ಸಂಪ್ ಮಾಡ್ರಿ.
ದೋಸ್ತಿ ಬಳಗ ಹೋಗ್ರಲೇ.
ನಮ್ಮ ಅಭಿಷೇಕ್ ತಗೊಂಡವ್ರಿ ಬರ್ತಾರ ಇಲ್ಲಿ.
ಅಯ್ಯ
ಏ ಏ
ಸರಿ ಸಮಯ ಬಿಡ್ರಿ ಸಮಯ ಇಲ್ಲಿ ಗುರುಗಳು ಹಾಕ್ರಿ.
ಹಾಕ್ರಿ.
ಹಾಲ ಐತಂದ್ರ ಇಲ್ಲಿ
ಅಲ್ಲಿ ಎಲ್ಲಾ ನೀರ್ ಮಾಲಾದಾರಿಗಳು ಹಾಕಾಕ್ರಿ.
ಅದ ಕುಡಿದ್ರ ಅದ ಟೇಸ್ಟ್ ಬರ್ತೈತ್ರಿ.
ನೀವು ಬಿಡ್ರಿ ಇಲ್ಲಿ.
ಅವ್ರಿಗೇನು ನಿಡರ್ ನೀರ್ ಬರ್ಲ ಹೋಗಿ ಏನೈತೆ ಅಲ್ಲಿ ನೋಡೋದೀಗ?
ಏನ್ರಿ ನೀವು ಹಾಕತ್ತಾರ? ಸ್ವಾಮಿ.
ಏನೂ ಇಲ್ಲಲ್ಲ ಇಲ್ಲಿ. ನೋಡಿ ತೊಲ್ಟಕ್ ಬಿಟ್ರಲ್ಲ ರೈಸ ಸರ ಸರ ತಿರ್ಬ್ಯಾರಿ.
ಈಗ ಸರ ಎಲ್ಲ ಇವ್ರಿಗೆ.
ಈಗ ಬರ್ತಾರಲ್ಲ ಮಾಡ್ಯಾರ ಈಗ.
ಮಾಡ್ಯಾರಲ್ಲ.
ಮತ್ತೆ ಅವ್ರು ಊಟ ಮಾಡಿಸ್ ಮೊದಲ.
ಒಂಬತ್ತು ಏಳು ಪರ್ಸೆಂಟ್ ಹೋಯ್ತು ಚಾರ್ಜ್ live ಇರ್ತ. ಅವ ಬಿಟ್ಟು ಬಂದೀವಿ ನಿಮ್ಮ ನಿಮ್ಮ ಅಭಿಷೇಕ್ ಆಶಿಕ ಅವ ಎಕ್ಸಿಟ್ ಹೊಡೆದ್ ಬಿಟ್ಟ. ಅದು ಒಂದ್ ತಾಸು ಇಟ್ಟಿದೆಲ್ಲ ಹೋಗಿ ಬಿಡ್ತದ. ನಿಮ್ಮ ಮಲ್ಲಿಕ ಸ್ವಾಮಿಗಳು ಇವ್ರಿ ನೋಡ್ತಾರ.
ಶಿವಸ್ವಾಮಿ.
ಹಾ ರೀ, ಆಯ್ತಾಳ್ರಿ. ಹೋಗುದ್ರ ನಲ್ವತ್ತೆಂಟು ನಿಮಿಷದ ಆಯ್ತಾಳ್ರಿ ಅದು. ಹೋರ ಏನಾತ? ನಾ ಏನ್ರದ ಎತ್ಕೊಂಡ ಚಡ್ಯಾಗ
ಬರ್ತಡೇ ಐತ್ರಿ ನಂದು ನಾಳೆ.
ಅಡ್ವಾನ್ಸ್. ಹ್ಞೂ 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 ಏನ್ರಿ ನೀವು ಅದ್ರ ಹಡಕಲ್ಲ ಮಾತಾಡ್ಬಾರ್ದ. ಓ ಯೂಟ್ಯೂಬ್ ಹಿಡ್ಕೊ ಕೊಟ್ನ ಹಿಂಗತ್ತ.
ನೀವು ತೊಗೊಂಬಂದ್ರೇನ?
ಏ ನೀವು ಮತ್ತೆ ಏನು ಓದ ಅಂಬಲ್ ಅಂತೀರಿ ಅಂತೇಳಿ ಕೇಳಿ ಅಂದ ಕೊಡ ಆಯ್ತನ್ಯ.
ಹತ್ ಪಟ್ನ. ನಾಳೆ ಬಾರ ಮುಂದ್ ಹೋಗೋಣ ಅನ್ನತ್ತಾರ ನೋಡು.
ಎಲ್ಲರ ಸ್ವಾಮಿಗಳು ಇದ್ರಿ. ನಾಳೆ ಎಷ್ಟು ಗಂಟೆಗೆ ಹೋಗುದ್ರಿ? ಅಂದ್ರ ನಾವು ಊರಿಗೆ ಹೋದ್ರ ಅದ್ರ ಟೈಮಿಂಗ್ ಯಾರಲ್ಲ ಅಂದ್ರ ಮತ್ತೆ ನಾ ಟೈಮಿಂಗ್ ಕೇಳಿ ಟೈಮ್ ಬರ್ತದ್ರಿ ಮತ್ತೆ ಅದಕ್ಕೆ ಇವತ್ತು ಲಾಸ್ಟ್ ಒಂದು ಗಂಟೆ ಅಲ್ರಿ, ನಾ ಹನ್ನೆರಡು ಬರ್ತೀನಿ ಬಿಡ್ರಿ ವಾಪಸ್. ಸರಿ ಆಯ್ತಾ. ಎಲ್ಲಿ ಹೋದ್ರ ಏನೋ ಚಾಲ ಬಿಟ್ಟು ಬರ್ನಂದ್ರು ಏನೋ ಇದು ಕೊಟ್ರ.
ಯಾರವ್ರ?
ಹುಲಿ ಹುಲಿ
ನೀ ದೋಸ್ತ ನಾ ಈಗ ಹೇಳ್ತಾನ, ನೀ ಅವನು ಅವನು ಸರ್ ಮಾಡ್ಕೋತಂದ್ರ ನಾ ಬರ್ದಿಲ್ಲ ನೋಡ್ ಮತ್ತ.
ಎಲ್ಲಿ ಸೆಟ್ ಮಾಡ್ಕೊಂಡು
ಈಗ ಬರಾಕ ನೀ ಹೇಳತ್ತಿದ್ಲ ನಮ್ಮ ಜೋಡ್ ಬರಾಕ ಅಂತೇಳಿ ಅವನು ಸಾ ಅವ ಅಲ್ಲ ತುಲ ಅವ ಏನ ಅವ ಜಗಳ ಹತ್ತೈತಿ ಅವನ ಜೋಡ.
ಅಲ್ಲಿ ಹವಾ ಹಾಕ್ಬೇಕಾಗಿತ್ತು ಸಾಮ್ಲೆ, ಅಲ್ಲಿ ಕೆದರಾಕ ತಗೋತ್ರ ಅಲ್ಲ ಮತ್ತ ಅದನ್ನ ತಗೋಬೇಕು ನೋಡ್ರ. ನಾ ಏನ್ ಹೇಳ್ತೇನೆ ಸ್ವಾಮಿ, ಅಲ್ಲಿ ನಾನು ನೀ ಕೆದರತ್ತಿದ್ನಿ ನಾ ಕೆದರತ್ತೀನಿ ಗೊತ್ತಿಲ್ಲ, ಅಲ್ಲಿ ಹವಾ ಹಾಕ್ಬೇಕಾಯ್ತು ಮತ್ತ.
ಹ್ಮ್ ಹ್ಮ್
ಮತ್ತೆ ನೀವು ಹವಾ ಹಾಕಿ ಮಾತಾಡತ್ತಿದ್ದೆ ಮತ್ತೆ ನೀ ಅದು ಕರಿಯನ
ಆ ಇರ್ಟಿಗ ಮಾಡ್ಕೊಂಡ್ ಹೋಗೋಣ ಮತ್ತ ಡಗಳು ಮಾತ್ ಹೇಳಿ ಹೆತ್ಕೊಂಡ
ಯಾಕೆ ಗೊತ್ತ ಏನಾದ್ರು
ನೋಡು ಹೋಗ ನೋಡು ನೋಡಿ ಹೋಗ ಹಿಡ್ದು.
ಅಲ್ಲಿ ಬಿಟ್ಟು ಅಂದ್ರೆ ಹೇಗೆ ಯಾರು ಕೊಟ್ರು ಒಬ್ರು ನಾನು
ಹ ಹ ಎಲ್ಲಿದ
ಕ್ವಾಟ್ರ್ ಐನೆ
ಏನ್ ಮಾಡವನ್ನ ಯಾಕೆ ತೆಗಿಸತ್ತದಿ?
ಹಾ
ಪ್ರಕಾಶ್ ಮಾಮ ಕೊಟ್ಟ ತೆಗಿಸತ್ತದಿಲ್ಲ.
ಅನ್ನ
ಆ ಮಲ್ಲಿಕ್ ಮಾಮ ಬರ್ತಾನ ಆತದ ನೋಡ, ಮಲ್ಲಿಕ್ ಮಾಮ ಬರ್ತಾನ ಆತದ ನೋಡ.
ಅನ್ನ ಅನ್ನ ಏನ ಹೇಳಿದೇನ ಮತ್ ಹೇಳ್ಬೇಡ ಅಂತೀನಿ ನೀನ ಹೊಳ್ ಚಡ ಅಂದ್ರ ನೀ ಚಾಚುಳ ಅವಾಗಾನ.
ಆಯ್ತು ಏನ್ ಬಿಡು ಮರ, ಏನ್ ಮಾತಾಡ್ತಿ ಏನ? ನಾ ಚಚಲ ಅಲ್ಲ ನಂದ ನಾ ಚಚಲ ನೀ ಏನ್ ಚಲ್ಲ.
ಅಲ್ಲಿ ಮತ್ ಹಂಗ ಮಾಡ್ತಿಲ್ಲ, ಯಾವ್ದ ಆಗ್ಲಿ ಅನ್ಬೇಡ ಇದ್ ಮಾಡ್ಬೇಡ ಅಂದಿರ್ತೀಯ, ಹ್ಞೂ ಅಂದಿರ್ತೀನ, ನನಕ ಮೊದಲು ಹೋಗಿ ಹೇಳಿರ್ತೀಯ
ಅವ ಬರ್ತನಂದ. ಹ ಅವ ಬರ್ತನಂದ ಇಟ್ಟಲ್ನು ಕರ್ಕೊಂಡ್ ಬರ್ತನಂದ ಬ್ಯಾಡ ಇನ್ನ. ಸೊ ನೋಡ ಮರ, ಯಾಕ ನಾ ಹೇಳಿ.
ನೀನ್. ಹೇಳು ಬಿಡು, ಅದನ್ನ ಹೇಳಿಲ್ಲ ನಿಂಗ ಯಾವ್ದೋ ವಿಷಯ ಆಗ್ಲಿ ಹಂಗ ಮಾಡೇ ಇರ್ತೀಯ.
ಹೌದಪ್ಪ, ನಾ ಒಳ್ಳೆಯವ್ರ ಕೇಳಪ್ಪ.
ಮಂಜು ಸ್ವಾಮಿಗಳ ಅಲ್ಲಿ ಪಡಾರ ಗಾಡಿ ಹಿಂದೆ ಕಟ್ಕೊಂಡ್ ಬರ್ತಿದ್ರಿ ಅವ್ರು ಉರಿ ಹಚ್ತಿದ್ರು. ಉರಿ ಹಚ್ತಿದ್ರು.
ನಮ್ಮ ಇದನ್ನ ತೊಗೊಂಬರ್ರಿ ಗುರುಗಳ ಸನ್ಮಾನ ಇದನ್ನ. ಲೈಟ್ ಹಚ್ಕೋ ಗುರು. ಜೈ ಜೈ ರಾಮ್ ಕೃಷ್ಣ ಹರಿ.
ಲೈಟ್ ಹಚ್ಬೇಕ್ರಿ ನೀವು ಮಕ್ಕೊಳಕ್ ಮತ್ತೆ ಯಾವ್ದನ್ನ ಏ ಕತ್ಲ ಮಕ್ಕೊಳಕ್ ಬರಂಗಿಲ್ಲ ನಮಗ.
ಏ ನಾ ಲೈಟ್ ಹಚ್ಚೋದಲ್ಪ, ನೀವು ಮಕ್ಕೋಲಿಕ್ಕ ಎದ್ದು ಹೋಗ.
ಮೊದಲು ಮೊಬೈಲ್ ಚಾರ್ಜ್
ಮಂಜು ಗುರುಗಳ
ಚಾರ್ಜ್ ತೆಗಿಬೇಡ್ರಿ, ಅದನ್ನ ಒಟ್ಟ ಇದು ಚಾರ್ಜ್ ಮಾಡ್ರಿ. ಆಗೋದು ಇದು ಬ್ಯಾಟ್ರಿ ವೀಕ್ ಅದ
ಚಾರ್ಜರ್ ಯಾರ್ದಿದ
ಅಂದರೆ
ಹಚ್ರ ಏನಂತಾರ?
ಟೈಮ್ ಹನ್ನೆರಡು ಆತ್ರಿ, ಹನ್ನೆರಡು ಆತು ಟೈಮ್.
ಹಾ ಓಯಪ್ಪ,
ಅಲ್ಲಿ ಸ್ವಾಮಿ ಇದ್ದಾನೆ. ಇದ್ರ ರಗ್ ಯಾವ್ದು ನೋಡ್ರಿ ನಮ್ಮ ಸ್ವಾಮಿಗಳ.
ನಂದ ಅದ. ನಾ ಸಪ್ರೇಟ್ ಮಾಡ್ಕೋತ ನಾನು ಚಾಪಿ ನನ್ನ ರಗ್ಗ.
ನಾವು ನಾವೇ ಮಕ್ಕೊಂಡ್ರಿ
ನಾನೇ ಇಲ್ಲಿ ಮಾಡ್ಕೊಲೆ
ನಿಮ್ಮ ನಿಮಗೆ
ನಾನೇ ಆಯ್ತು ಬಿಡ್ರ ಹಂಗೆ ಅದ್ರ ಮಕ್ಕೋರು ಎಲ್ಲಿ ಮಕ್ಕೋತ ಮಕ್ಕೋ ಸೂಪರ್.
ಅಲ್ಲಿ ಅಂಗಡಿ ಅಂಗಡಿ ಅಂಗಡಿಯಾಗ ಮಕ್ಕೊಂದಾರ ಆಕಿನ ಕಮ್ಮಗ ಅಂಗಡಿಯಾಗ ಮಕ್ಕೊಂದಾರ ಅಲ್ಲಿ.
ನಿಮ್ಮ ಅಂಗಡಿಗಿಂತನೂ ಇದು ಬೆಚ್ಚಗೆ ಐತದ, ಹಟ್ಟಿ ಐತದ.
ಏನ ಮತ್ತೆ
ಅದಟ್ ಕೋಲ್ಡ್ ಆಕೈತೆ.
ಹಾ
ಅದ ಬಿಸಿಲು ಇದಕ್ಕೆ ದಿನಕ್ಕೆ ಭಾಳ ಚಲೋ ಅದ.
ತಂಡ್ಯಾಗ ಬಿಸಿಲ ಇದು ಪಾಡದ.
ನಮ್ಮದ್ರಾಗ ಫುಲ್ ಆರಾಮ್ ರಾಜನೈತೆ ಅತ್ತ ತಂಡಿ ಹತ್ತಂಗ ಬಿಡಿಗೆ. ಅಬಲಾಸ ಮಂಜು ಸರ್ ಅಬಲಾಸ
ಹಾಂ
ಮೂರು ಮಂದಿ ಮಕ್ಕೊಂಡ್ರಿ ಅದನ್ನೊಂದು ಆಸ.
ಮೂರು ಮಂದಿ ಮಕ್ಕೋದ್ರ ಕಡೆ ಸಾಯಿ ಸರ್ತ್ನ ಮಂಜು ಸ್ವಾಮಿ ಅಲ್ಲೇ ಮಕ್ಕೋತ ನಾವು ನೋಡಿ.
ಹಾ ಏ ಪಾಪ ಮೂರು ಮಂದಿ ಮಕ್ಕೊಂಡು ಒಂದಕ್ಕೊಂದು ಒಂದಕ್ಕೊಂದು ಅಟ್ಯಾಚಿಗೆ ಬೆಚ್ಚಗೆ
ಹಾಂ ಎಸ್.
ಆಟ ಆಸ ಭಾಳ. ಇದನ್ನ ಎಲ್ಸ್ ಸಂಧ್ಯಾಗ ಎಲ್ಲಿ ಹೋಗೋ ಕದ ಹಾಕಿ ಹಾಕ್ರಿ ಅದನ್ನ.
ಏ ರಗಡ್ ಬೇಕಾದ ಮಕ್ಕ ಆಯ್ತು ಮರ ರಗಡ್ ಸಿಕ್ಕ
ಹಾಕೇನ್ರಿ ಹಿಂಗ ಇಲ್ಲ ರೀ ಪಾಪ
ಯಾವ
ಮಂಜು ಸ್ವಾಮಿ ಲೈಟ್ ಆಸ್ರನ.
ಅರ್ಜೆಂಟ್ ಗಪ್ಲಿನ ಇದೊಂದು ಇಲ್ಲ ಜೀರೋ ಬಲ್ ಇಲ್ಲ ರೀ ಹಾಕೊಂಡ್ಬಿಡ್ರಿ.
ಇಲ್ಲಿ ಐತ್ರಲ್ಲ ಇದು ಜೀರೋ ಬಲ್ಬ್.
ಇಲ್ಲಿ ಆಸ್ಪತ್ರೆ ಮಂಜು ಸ್ವಾಮಿ ಎಸ್ ಬರ್ರಿ.
ಹ್ಮ್ ಹ್ಮ್ ಹಾಸಾಕ ಏನೈತ್ರಿ?
ಏನೋ ರೊಕ್ಕ ಐತ್ಲ ಆಸರ್ಲ.
ಏ ನಿಂದ ಆಸ ಅದು ಬೇಡನದು ಹೊಲಸು.
ಅದನ್ನ ಹಾಸು ಸ್ವಾಮಿ, ಅದನ್ನ ಹೊತ್ಕೋ.
ಒಂದ್ ಒಂದರ್ನಾಗ ಆಗ್ಬೇಕ ಸುಟ್ಕೊಳಕ.
ಹ್ಞೂ, ಅಲ್ಲಿ ಮತ್ತೆ ಏನು ಹೊಸ್ಕೊಂಡ್ ಮಕ್ಕೊಂಡಿದ್ದಿಲ್ಲ.
ಎಲ್ಲಿ?
ರಗ್ ಯಾರ್ದದ?
ನಂದ ಅದು ನಂದು.
ಹ್ಞೂ, ಯಾರ್ದೋ ಐತದ, ಬ್ಯಾರ್ದೋ ಅದು.
ಇಲ್ಲ ಅಂದ.
ಬ್ಲ್ಯಾಂಕೆಟ್ ಒಂದ ತೊಗೊಂಬಂದಿದ್ನಿ ಬರುವಾಗ.
ಇಲ್ಲ, ಯಾರು ತಗೊಂಡ್ರಿ ಗೌಡ್ರ? ಅದ್ರಾಗ ಒಂದು ಸ್ವಲ್ಪ.
ಪಜ್ಜು ಕೇರ್ಬೇಕಲ್ಲ, ಎಲ್ಲಿ ಹೊಂಟದತ್ತ?
ಹಾಂ, ನಿಮ್ಮ ಅಂಗಡ್ಯಾಗ ಮಕ್ಕೊಂಡು ಬಾ ಅನ್ನಕತ್ತವ.
ಏನಂದಿ? ಹಾಂ,
ಬೇಡಪ್ಪ, ನಾ ಹೋಗ್ತೀನಿ ಇಲ್ಲ ನೀ.
ಎಲ್ಲಿ ಹೋಗ್ಕಣತ್ತ ಇದ್ನಿ?
ನಾ ಇಲ್ಲೇ ಅದೇ ನಂಗೆ.
ಉಂಟಲ್ಲ.
ಹ್ಞೂ, ನಾನು ಬರ್ತಂದಿರ್ಬೇಕಲ್ಲ.
ಹಾಂ ಹಾಂ ಅಂದಿಲ್ಲ ಅವ.
ರೊಕ್ಕ ಕೊಟ್ಟ ಗುರು ನಿಮ್ಮ ಅರ್ಬಿ ಹೊಲ್ದಿದ್ದ.
ಕೊಡ್ತಾನ.
ಯಾರು ತೊಳ್ಕೊಂಡ್ ಬಂದಿಲ್ಲ, ಮೂರು ಸಲ ಊಟಕ್ಕೆ ಹೋದ್ವಿ.
ಬಂದು ಬಂದು ಕಡಿಮೆ ನಾಲ್ಕುನೂರು ರೂಪಾಯಿದಾಗ ಮನಗಂಡ.
ಇಂಥವ್ರು ಇರ್ತಾವ ನೋಡಿ ಮಾಡವ.
ಇದಕ್ಕೆ ದೀಪ್ರಿ ನೀವು ನಿಮ್ಮ ನಿಮ್ಗೆ ಎಂತ ಸಿಕ್ಕೈತಿ?
ಹಂಗ ಅನಸ್ತೈತೆ
ಇದಕ್ಕೇನಾಗೈತ್ರಿ ಮತ್ತೆ?
ಇದು ಚಲೋ ಐತೇನದ?
ಇದಕ್ಕೆ ಏನಾಗೈತಿ ತಂದೆ ತಗೋ.
ನಂದು ಐದು ವರ್ಷದ ಐತಿ ಮದ್ವೆ ಅಂದ, ಇದ್ರ ಡಬಲ್ ಐತಿ ದಿಪ್ಪ.
ಮದ್ವೆ ಅಂತ ಬಿಡ್ರಿ.
ಇಲ್ಲಿ ಐತಲ್ಲ ಅಂದಿ, ಚಲೋ ಐತಲ್ಲ.
ಯಾವ್ದ?
ಸಪ್ರೇಟ್ ಕೊಟ್ಟಿದ್ದಾರೆ ಮದ್ವೆ ಅದು.
ಇದು ಏನು ಹಂಗೆ ಹೇಳ್ಕೊಂಗಿಲ್ಲ, ನಂದು ಹೇಳ್ಕೊಂಗಿಲ್ಲ, ನಿಂದು ಹೇಳ್ಕೊಂಗಿಲ್ಲ.
ಹಾ, ಅದು ಇದಕ್ಕ ಇದೈತಿ ಬಿಡ್ನಿ
ಮದ್ವೆ ಅಂತ ಫುಲ್ ಇರೈತಿ.
ಏ
ತೆಕ್ಕಿ ಅದು ಮುಕ್ಕೋತ ನಮ್ಮ ಇಬ್ರು.
ಎಲ್ಲಿ ಸಣ್ಣ ತಿರ್ಗಂಗ್ ಐತಿ ನೋಡಿ, ಸಣ್ಣ ಕೊಡು.
ಎಲ್ಲೈತ್ರಿ?
ಅಲ್ಲಿ ಇಲ್ಲಿ ತೋರಿಸಿರ್ಲಿ ಅದನ್ನ.
ಅದ ಎಲ್ಲೈತ್ರಿ?
ಅಲ್ಲೇ ಇಲ್ಲೇ ಐತಿ ನೋಡಿ. ಸ್ಟೈಲಿಶ್ ಆಗಿ ಒಟ್ಟ ಮಾಡೋದು ಅವೆಲ್ಲ ಬೇಡ, ಸ್ಟೈಲಿಶ್ ಮಾಡ್ಬೇಕು ಅವನ್ನ. ಅಂದ್ರ ಊರ ಹೆಸರು ತಗೊಂಡ ಹಿಂಗೆಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾವ?
ಹ್ಮ್.
ಏನ? ನೀ ಒಬ್ಬನ ಹೋಗಿ ಬರ್ಲ, ಏನ್ ಮಾಡ್ತಿ?
ಎರಡು ರೊಕ್ಕ ನಾಲ್ಕು ಅಷ್ಟು ಭಾಳ ಅದು.
ನಾಲ್ಕು ಮಂದಿ ಹೋಗಿ ಬರ್ತೇವ. ನಾಲ್ಕು ಮಂದಿ ನಾಲ್ಕು ಮಂದಿ ಹೋಗಿ ಬರ್ತೀವಿ. ನಾ ಐದ್ನೂರು ರೂಪಾಯಿ ಹಾಕಿರ
ಒಂದು ಏಳ್ನೂರು ಅಂದ್ರೆ ಒಂದು ಹದಿಮೂರು, ಎರಡು ಸಾವಿರ ರೂಪಾಯಿ ಆಕೈತಲ್ಲ ಖರ್ಚು.
ಭಾಳ ಆತ.
ಎರಡು ಸಾವಿರ ಭಾಳ ಆಕೈತಿ ಮತ್ತೆ.
ಎರಡು ಸಾವಿರ ಭಾಳ.
ಅಲ್ಲೇ ಹೋಗುವಾಗಟ ಅದೇನು ಒಂದು ಊಟ ಆಕೈತೆ. ಮುಗೀತು, ಕತಮ್, ಕೇಲ್ ಕತಮ್. ಹ್ಮ್ ಏಳ್ನೂರ ಬಾಡಿಗೆ ಏಳ್ನೂರ.